ಹ್ಯಾಪಿ ಬರ್ಡೇ ಚಿನ್ನಿ.
Thank you.
Good morning.
Morning.
ಎದ್ದೇಳಪ್ಪ, ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಂಗಾರ, ಬಂಗಾರಿ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಎದ್ದೇಳಪ್ಪ.
Hi friends, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಮಗೆ ಒಂದು ಸ್ಪೆಷಲ್ ಡೇ. ಏನು ಸ್ಪೆಷಲ್ ಡೇ ಅಂದರೆ ನಮ್ಮ ವಸಿಷ್ಠ ಅವರ ಇವತ್ತು ಹುಟ್ಟಿದ ಹಬ್ಬ. ಹಾಗಾಗಿ ನಾವು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀವಿ. ಬೇಗ ಅಂದರೆ ಐದು ಗಂಟೆಗೆ ಎದ್ದಿದ್ದೀವಿ. ಐದು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಈಗ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂಥೇಳಿ ರೆಡಿ ಆಗ್ತಿದ್ದೀವಿ. ನಾನು ರೆಡಿ ಆಗಿದ್ದೀನಿ, ನಮ್ಮ ವಸಿಷ್ಠ ಅವ್ರನ್ನ ರೆಡಿ ಮಾಡಬೇಕು ಈಗ. ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗೋದಕ್ಕೆ ತುಳಸಿ ಮತ್ತು ಹೂವನ್ನು ತರಕ್ಕೆ ಹೋಗಿದ್ರು. ಈಗ ಅವರು ಪೂಜೆ ಮಾಡ್ತಾರೆ. ಅಷ್ಟರಲ್ಲಿ ನಾನು ವಸಿಷ್ಠನ ರೆಡಿ ಮಾಡಿಸಿ ಈಗ ಪೂಜೆ ಮಾಡಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತೀವಿ. ಪ್ಲೀಸ್ ಫ್ರೆಂಡ್ಸ್, ನೀವೆಲ್ಲರೂ ನಮ್ಮ ವಸಿಷ್ಠಂಗೆ ವಿಶ್ ಮಾಡಿ, ಅಂದರೆ ಆಶೀರ್ವಾದ ಮಾಡಿ. ಮಗ್ನೆ, ಹ್ಯಾಪಿ ಬರ್ಡೇ.
Thank you.
ಬಾ, ಬೇಗ ಬಾ. ನಮಗೆ ಸ್ಪೆಷಲ್ ಡೇ ಫ್ರೆಂಡ್ಸ್ ಇದು. ಈ ಕಡೆ ನಮ್ಮ ಮಗನ ಬರ್ತಡೇ ಅಂದರೆ ನಮಗೆ ಸ್ಪೆಷಲ್ ಡೇ ಇವತ್ತು. ಹೌದೇನಮ್ಮ?
ನಮ್ಮ ನಮ್ಮ ಜನ ನಮ್ಮಲೇ ಶಾಸನ ಹರ್ಷ ಅರ್ಗೆ ಅರ್ಧ ಅಧಿಕ ಅಪ್ಪ ಎಲ್ಲ ಅರ್ಗ ಒಳ್ಳೇದು ಮಾಡಪ್ಪ.
ಹೋಗಿ ಬರೋಣ ಈಗ ದೇವಸ್ಥಾನಕ್ಕೆ. ಓಯ್ ಶುನ, ಬರ್ರಿ, ಏಳು ಗಂಟೆ ಆಯ್ತಲ್ಲ. ಬಂಗಾರ, ಬರ್ರಿ, ದೇವಸ್ಥಾನಕ್ಕೆ ಹೋಗಿ ಬರೋಣ. ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ಮಾಡಿ ಮತ್ತೆ ಸ್ಕೂಲ್ಗೆ ಹೋಗ್ಬೇಕಲ್ಲ, ಟೈಮ್ ಆಗುತ್ತೆ. ಬಿಡೋದು.
ಫ್ರೆಂಡ್ಸ್, ಇಲ್ಲಿ ವಸಿಷ್ಠನ ಕೈಲೂ ದೇವ್ರ ಪೂಜೆ ಅದೆಲ್ಲ ಮಾಡಿಸಿದ್ವಿ. ಈಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಟೈಮು ಆರು ಮುಕ್ಕಾಲಾಗಿದೆ. ಅಂದರೆ ದೇವಸ್ಥಾನದಲ್ಲಿ ಏಳು ಗಂಟೆ ಒಳಗಡೆನೆ ಬರ್ರಿ ಅಂತಂದು ಹೇಳಿದ್ರು. ಅಂದರೆ ವಸಿಷ್ಠನ ಹೆಸರಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದೀವಿ. ಹಂಗಾಗಿ ಈಗ ಅವನಿಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪ್ರಸಾದ ಅದೆಲ್ಲ ಇಸ್ಕೊಂಡು ಬರ್ತೀವಿ.
ಮಮ್ಮಿ,
ಏನವ ಸ್ವೀಟಾ ತಿನ್ನು, ಬಂದಮೇಲೆ ತಿನ್ನುವಂತ ಬಾ. ದೇವರಿಗೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ತಿನ್ನುವಂತೆ. ಕವರ್ ಬೇರೆದಿಲ್ವಾ? ಇದು ಅದಕ್ಕೆ ಆಂಜನೇಯಗನ? ಅಲ್ಲೇನಾ?
ಇದು ಮೇಲೆ ಕುಂತ ಅನ್ಕೊಂಡೆ.
ಇದೇ ಕವರ್ ಇಲ್ಲ ಹಿಂಗೆ ಏನು ಬೇರೆ ತಗೊಂಡ್ಬೇಡ ಬ್ಯಾಗ್. ಹ್ಞೂ ಹೀರೋ ಹೀರೋ ಏನು ಯಾರಿಗಿಂದ ಬೇಡ, ಹಂಗೆ
ಪಪ್ಪ ಮಾಡಿ ಚಸ್ಮಾ ಹಾಕೊಂಡು
ಏನ್ ಚಿನ್ನಿ? ನೀರು ಹಾಕ್ದಂಗೆ ಆಗ್ತೈತೆ ಮೈ ಮೇಲೆ.
ಬೇಡ ಅನ್ಸುತ್ತೆ.
ನಾನು
ಮಹಾತ್ಮನ ಉತ್ತರ ಉತ್ತರಾಣಿ ಪಂಚಗುಣಕ ಹತ್ರ.
ಫ್ರೆಂಡ್ಸ್, ನಾವೀಗ ದೇವಸ್ಥಾನದಿಂದ ಬಂದ್ವಿ. ಆಂಜನೇಯ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿ ಮಠ ಮತ್ತಂದರೆ ಸಾಯಿಬಾಬಾ ದೇವಸ್ಥಾನ, ಮೂರು ದೇವಸ್ಥಾನಕ್ಕೂ ಹೋಗಿ ಈಗ ಬಂದ್ವಿ. ಟೈಮ್ ಬಂದು ಏಳು ಮುಕ್ಕಾಲು, ಅಂದರೆ ಒನ್ ಅವರ್ ಆಯಿತು. ಪೂಜೆಗೆಲ್ಲ ಕೊಟ್ಟಿದ್ವಲ್ಲ, ಪೂಜೆ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಈಗ ಬಂದ್ವಿ. ಈಗ ನಾನು ತಿಂಡಿ ಮಾಡಬೇಕು ಫ್ರೆಂಡ್ಸ್. ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ. ಬೀನ್ಸು, ಬಟಾಣಿ, ಕ್ಯಾರೆಟ್ ಕ್ಯಾರೆಟು, ಟೊಮ್ಯಾಟೊ ಇದೆಲ್ಲ ಹಾಕಿ ತಿಂಡಿ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಇವತ್ತು ನಮ್ಮ ಮನೇಲಿ ತಿಂಡಿ. ಆ್ಯಸ್ ಯೂಶುವಲ್ ಮತ್ತೆ ಸಂಜೆ ಆಚೆ ಹೋಗೋದಿದ್ದೇ ಇರುತ್ತೆ. ಹಾಗಾಗಿ ಈಗ ತಿಂಡಿನ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಪಟ್ ಅಂತಂದು ಬೇಗ ತಿಂಡಿ ತಿನ್ ತಿಂಡಿ ಮಾಡಿ ತಿಂಡಿ ತಿನ್ನಿಸ್ಕೊಂಡು ಮತ್ತೆ ಸ್ಕೂಲಿಗೆ ಬಿಟ್ಟು ಬರಬೇಕು ಹೋಗಿ ಅವನ್ನ. ಸ್ಕೂಲಲ್ಲೂ ಸೆಲೆಬ್ರೇಷನ್ ಮಾಡಿಸ್ತಾರೆ. ಅದೇ ಗಿಫ್ಟ್ಗಳದೆಲ್ಲ ತಂದಿತ್ತಲ್ಲ, ಮತ್ತು ಸ್ವೀಟ್ ಬಾಕ್ಸ್ಗಳೆಲ್ಲ ತೊಗೊಂಬಂದಿದ್ದಾರೆ ನಿನ್ನೆ ನಮ್ಮ ಮನೆಯವರು ಟೀಚರ್ಸ್ಗೆ ಮತ್ತು ಹೆಲ್ಪರ್ಸ್ಗೆ ಕೊಡೋದಕ್ಕೆ ಅಂತ ಹೇಳಿ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಸ್ವೀಟ್ ಬಾಕ್ಸ್ಗಳು ಅವ್ರ ಟೀಚರ್ಸ್ಗೆ ಮತ್ತು ಹೆಲ್ಪರ್ಸ್ಗೆ. ಇದು ನಂದಿನಿ ಪೇಡ ಬರುತ್ತಲ್ಲ ಅದು, ಇದು ಹಾಲಿನ ಪೇಡೆ ಬರುತ್ತಲ್ಲ, ಇದನ್ನು ತೊಗೊಂಬಂದು ಇಟ್ಟಿದೆ. ದೂದ್ ಪೇಡ, ನಾವು ಕನ್ನಡದಲ್ಲಿ ಮಾತಾಡ್ತೀವಿ ಹಾಲಿನ ಪೇಡೆ ಅಂತ. ಇದನ್ನು ತೊಗೊಂಡು ಮತ್ತು ಗಿಫ್ಟ್ ಎಲ್ಲ ತೊಗೊಂಡು ವಸಿಷ್ಠನ ಬಿಟ್ಟು ಬರಬೇಕಲ್ಲ, ಹಂಗಾಗಿ ನಮ್ಮ ಮನೆಯವರು ನಾನು ಹೋಗ್ತೀವಿ. ವಸಿಷ್ಠ ಬಾ, ಬಾಕ್ಸ್ ತೊಗೊಂಬ ಇಲ್ಲಿ, ಸ್ಕೂಲ್ ಬಾಕ್ಸ್ ತೊಗೊಬರವ ಚಿನ್ನೆ. ಹೆಂಗಾಗಿದೆ ಮನೆ? ತಿನ್ನು ಬೇಗ, ಟೈಮ್ ಆಗುತ್ತೆ ಸ್ಕೂಲ್ಗೆಲ್ಲ. ಬಿಸಿ ಏ ಈ ಥಂಡಿಗೆಲ್ಲ ತಣ್ಣಗಾಗಿರುತ್ತೆ. ತಗೋ ಲಂಚ್ ಬ್ಯಾಗ್ ತೊಗೊಂಡೇನ? ನ್ಯಾಪ್ಕಿನ್ ಚೇಂಜ್ ಮಾಡ್ಕೊಂಡಿದ್ಯಾ?
ಹ್ಮ್
ಗ್ರೀನ್ ನ್ಯಾಪ್ಕಿನ್ ಇಟ್ಕೊಂಡಿದ್ಯಾ?
ಹ್ಮ್
ನ್ಯಾಪ್ಕಿನ್ ಚೇಂಜ್ ಮಾಡಬೇಕಿತ್ತು, ಎರಡು ದಿನ ಆತು ಅದನ್ನು ಇಟ್ಕೊಂಡು. ಫ್ರೆಂಡ್ಸ್, ನಾವೀಗ ವಸಿಷ್ಠನ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಅಂಥೇಳಿ ಹೊರಟಿದ್ದೀವಿ. ಇದೆಲ್ಲ ತೊಗೊಂಡಿದ್ದೀವಿ, ಗಿಫ್ಟು ಮತ್ತು ಸ್ವೀಟ್ ಬಾಕ್ಸ್ ಇದೆರಡು ಕವರ್ ಆಗಿದೆ. ಅವನಲ್ಲಿ ಲೇ ಹೊಸ ಶೂನಾ?
ಹ್ಮ್ ಹ್ಮ್
ಮ್ಯಾಚಿಂಗ್ ಆಗಿತ್ತು ನೋಡಿ ಚಿನ್ನಿ ನಿನ್ನ ಡ್ರೆಸ್ಸಿಗದು ಅಲ್ಲ.
ಹ್ಮ್
ಫ್ರೆಂಡ್ಸ್, ಈಗ ವಸಿಷ್ಠಂಗೆ ಸ್ಕೂಲಿಗೆ ಟೈಮ್ ಆಯಿತು, ಅಂದರೆ ಒಂಬತ್ತು ಕಾಲಾಯಿತು. ಈಗ ಫಸ್ಟ್ ಅವ್ನು ಹೋಗಿ ಬಿಟ್ಟು ಬರ್ತೀನಿ. ಬಿಟ್ಟು ಬಂದು ಮತ್ತೆ ಮುಂದಿನ ಕೆಲಸ ಮಾಡೋಕು, ಮತ್ತು ಸಂಜೆ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತೆ. ಈಗ ಸ್ಕೂಲಲ್ಲಿ ವಿಶ್ ಮಾಡಿಸ್ತಾರೆ, ವಿಶ್ ಮಾಡಿಸಿ ಇದು ಗಿಫ್ಟ್ಗಳೆಲ್ಲ ಕೊಡಿಸ್ತಾರೆ. ಈಗ ಸ್ಕೂಲಿಗೆ ಬಿಟ್ಟು ಬಂದು ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ವಸಿಷ್ಠ ಅಲ್ಲಿ ಹೋಗೇ ಬಿಟ್ಟು ತಡಿ, ನಾನು ಬರೋವರೆಗೂ.
ಬಾಯ್ ವಸಿಷ್ಠ. ಬಾಯ್ ತಾತ. ಹಿಂದೆ.
ಜೀರಾ ರೈಸ್ ಮಾಡ್ಬೇಕು ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ನೋಡ್ತಿರ್ಬೋದು ಪೊಂಗಲ್ ಬೇರೆ ಕೊಟ್ಟಿದ್ದಾರೆ, ದೇವರು ಪ್ರಸಾದ ಪೂಜೆ ಮಾಡಿಸಿದ್ವಲ್ಲ, ಪೊಂಗಲ್ಲು ಇದೆ. ಹಾಗಾಗಿ ಸಿಂಪಲಾಗಿ ಜೀರಾ ರೈಸ್ನ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ವಸಿಷ್ಠ ಅವರು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಸ್ಕೂಲಿಂದ ಬಂದು ಹೊಸ ಬಟ್ಟೆ ಕಳೆದು ಹಳೆ ಬಟ್ಟೆ ಹಾಕೊಂಡು ನಿಂತವನೆ.
ಅವನ ಫ್ರೆಂಡ್ದು ಬರ್ತಡೇ ಇತ್ತು ಫ್ರೆಂಡ್ಸ್, ಇವತ್ತು ಇಬ್ಬರದು ಬರ್ತಡೇ ಇತ್ತು, ಇವಂದು ಮತ್ತು ಇವನ ಫ್ರೆಂಡ್ಸ್ದು. ಅವನು ಇದು ಕೊಟ್ಟಿದ್ದಾನೆ ನೋಡಿ, ಫೋನ್, ಮೊಬೈಲ್ ಫೋನ್, ವಸಿಷ್ಠನ ಬರ್ತಡೇ ಮೊಬೈಲ್ ಫೋನ್ ಗಿಫ್ಟ್ ಅವನ ಫ್ರೆಂಡ್.
ವೈಭವ್ ಶೆಟ್ಟಿ.
ಅಂದರೆ ಇದು ಎರೇಸರ್ ಆ ಥರ ಇದೆ, ಮೊಬೈಲ್ ಫೋನ್ ಥರ ಸೇಮ್. ಈಗ ಇಷ್ಟೊತ್ತು ಇದು ಫೋನ್ ಅಂತ ಹಿಡ್ಕೊಂಡು ಇದನ್ನೇ ಆಟ ಆಡ್ತಾ ಇದ್ದ. ಇದರಲ್ಲಿ ಲೊಕೇಶನ್ ಹಾಕೊಂಡು ಹೋಗ್ತಾ ಇದ್ದೀನಿ, ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ, ನನ್ನ ವಾಟ್ಸಪ್ ಬಂದಿದೆ, ಏನೇನೋ ಹೇಳ್ಕೊಂಡು ಆಟ ಆಡೋದಾಗಲೇ ನೋಡಿ ಎರಡು ಜಂಗ ಆಗಿದೆ. ಇಷ್ಟೊತ್ತು ಆಟ ಆಡಿ ಹಳೇದು ಮಾಡಿಕೊಂಡು ಬಂದು ಇನ್ನೂ ಒಂದು ಗಂಟೆನೂ ಆಗಿಲ್ಲ, ಇದು ಫೋನ್ ಅಂತಂದು ಆಟ ಆಡ್ತೀನಿ. ವಸಿಷ್ಠನ ಬರ್ತಡೆಗೆ ಹೊಸ ಫೋನ್ ಗಿಫ್ಟ್. ಯಾರು ಕೊಟ್ಟಿದ್ದಪ್ಪ ಗಿಫ್ಟು ಇದನ್ನು?
ಯಾರು? ವೈಭವ್ ಶೆಟ್ಟಿ.
ವೈಭವ್ ಶೆಟ್ಟಿ ಅವನ ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದಾನೆ ನೋಡಿರಿ ಫ್ರೆಂಡ್ಸ್. ಹಿಡಿ ತಗೊಳ್ಳಿ, ಬಿಡು ಬಿಡು, ಕೈ ಏನಾರ ಮಾಡ್ಕೊಂಡಿದ್ಯಾ ತಗೊಳ್ಳಿ. ಜೀರಾ ರೈಸ್ಗೆ ನಾನು ರೈಸ್ ಮೊದಲೇ ಮಾಡಿ ಇಟ್ಕೊಂಡಿದ್ದೆ, ಇಲ್ಲಿ ನೋಡ್ತಿರ್ಬೋದು. ಇದು ಬಾಸುಮತಿ ಅಕ್ಕಿ, ಇದರಲ್ಲೇ ಪಲಾವ್ ಎಲೆ, ಮೊಗ್ಗು, ಚಕ್ರ ಹೂವು ಅದೆಲ್ಲ ಹಾಕಿ ಚಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇದಿಲ್ಲಿ ನೋಡ್ತಿರ್ಬೋದು ಜೀರಾ ರೈಸ್ಗೆಲ್ಲ ರೆಡಿ ಆಗಿದೆ. ಕಲಿಸ್ಬಿಟ್ಟು ನಮ್ಮ ವಸಿಷ್ಠಂಗೆ ಇಷ್ಟವಾಗಿದ್ದೇ ಮಾಡಿದ್ರು ಫ್ರೆಂಡ್ಸ್. ಅವನಿಗೆ ಏನು ಇಷ್ಟನೋ ಅದನ್ನು ಮಾಡಿ ಕೊಡ್ತಾ ಇದ್ದೀನಿ. ಅವನಿಗೆ ಏನು ಬೇಕು ಅಂತ ಕೇಳಿಬಿಟ್ಟೆ ಮಾಡ್ತಾ ಇರೋದು. ಜೀರಾ ರೈಸ್ ಅಂದ ಜೀರಾ ರೈಸ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ.
ಯಾರಲ್ಲಿ ಅತ್ತೆ?
ಆಂಜನೇಯಂದು ಬಿದಿ ಬೀಳಪ್ಪ ಇವತ್ತು, ಬೀಳು, ಹೊಡೆಸ್ಕೋ, ಬೈಸ್ಕೋ, ಬೀಳು, ಗಾಯ ಮಾಡ್ಕೋ, ಬಡಿಸ್ಕೆ. ಫ್ರೆಂಡ್ಸ್, ಈಗ ಬರ್ತಡೇ ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ವಸಿಷ್ಠ ನೋಡಿದರೆ ಹೇಳ್ತಾನೆ ಇಲ್ಲ, ಮೇಲೆ ಮಲಗಿಬಿಟ್ಟವನೆ. ಅವ್ನು ಕರಾಟೆ ಕ್ಲಾಸ್ಗೆ ಹೋಗೋಕ್ಕೂ ಇಷ್ಟ ಇಲ್ವಂತೆ, ಈಗ ಮಲಗಿದ್ದಾನೆ. ನಾನು ಈಗ ಡೆಕೋರೇಷನ್ ಮಾಡಿ ಆಮೇಲೆ ಎಬ್ಸೋಣ ಅಂದ್ಕೊಂಡೆ, ಎದ್ದಿದ್ದಾನೆ. ಈಗ ಕರಾಟೆ ಕ್ಲಾಸ್ಗೆ ಹೋಗಲ್ಲ ಅಂತಲೂ ಹಠ ಮಾಡ್ತವನೆ. ಗೋಲ್ಡ್ ಕಲರ್ ಇಟ್ಲ. ಈಗ ಡೆಕೋರೇಷನ್ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ, ಈಗ ತಕ್ಕೊಂಡು ಬೇಗ ಬೇಗ ರೆಡಿ ಮಾಡ್ತೀವಿ.
ಅವೆರಡನಾ?
ಇದೊಂದು ಅದೊಂದು ಸಾಕು.
ಮಮ್ಮಿ,
ನಾ ಹ್ಞೂ
ಅಕ್ಕ ಹಾಕೊಂಡಿದ್ ಕಿವಿ ಒಲೆ ಗೋಲ್ಡು, ನಂದು ಹಾಕೊಂಡಿದ್ದು ಕಿವಿ ಒಲೆ ಗೋಲ್ಡು, ನೀನ್ ಹಾಕೊಂಡಿರೋದು ಗೋಲ್ಡು.
ಹ್ಞೂ ಎಲ್ಲಾನು ಗೋಲ್ಡ್. ಇವು ಫಸ್ಟ್ ಇಯರಿಂದ ತರಿಸಿರೋವು ಎಲ್ಲ ಬ್ಯಾನರ್ ಆಗಲಿ ಡೆಕೋರೇಷನ್ ಐಟಮ್ ಆಗಲಿ ಎಲ್ಲ ಹಾಗೆ ಇದ್ದಾವೆ. ನಾವು ಇವು ಹಾಳು ಮಾಡಿಲ್ಲ ಮತ್ತು ಎಸ್ತು ಇಲ್ಲ. ಈಗ ಅದರಲ್ಲಿರೋದ ಒಂದು ತೊಗೊಂಡು ರೆಡಿ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಈಗ ಪಟ ಪಟ ಬೇಗನೆ ರೆಡಿ ಮಾಡೋದು. ಬಲೂನ್ ಗಿಲೂನ್ ಎಲ್ಲ ಕಟ್ಟಲ್ಲ ಫ್ರೆಂಡ್ಸ್, ನಾವೇ ಅಷ್ಟೇ ನಾಲ್ಕು ಜನನೇ ಸೇರಿ ಮಾಡ್ತಾ ಇರೋದು ಡೆಕೋರೇಷನ್. ಹಾಗಾಗಿ ಬರೀ ಸ್ವಲ್ಪ ಹಿಂದ್ಗಡೆ ಸ್ಕ್ರೀನ್ ಕರ್ಟನ್ನ ಕಟ್ಬಿಟ್ಟು ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಈಗ ಬೇಡ, ಈಗ ಬೇಡಮ್ಮ, ಹಿಡ್ಕೊ ಚೇರ್ ತೆಗಿ.
ನೋಡಿ, ಇಷ್ಟು ರೆಡಿ ಮಾಡಿದ್ದೀನಿ, ಸಾಕು ನಮ್ಗೆ ಇಷ್ಟೇ ಸಿಂಪಲ್ ರೆಡಿ ಮಾಡೋದು. ಮಾಮೂಲಿ ರೆಗ್ಯುಲರ್ ಹೋದ ವರ್ಷನೂ ನಾನು ಇದನ್ನೇ ಹಾಕಿದ್ದೆ, ಬಟ್ ಬಿ ಒಂದು ಎಕ್ಸ್ಟ್ರಾ ತರಿಸಿದೆ ಲೈಟಿಂಗ್ಸ್ದು.
ಮಮ್ಮಿ ಮಮ್ಮಿ ಇಷ್ಟನಾ?
ಹಾಂ, ಸಾಕು, ಇನ್ನೂ ಬೇಕಾ?
ಹ್ಮ್
ಸಾಕು ಚಿನ್ನಿ, ಇಷ್ಟೇ. ನಾವೇ ನಾಲ್ಕು ಜನ. ನೆಕ್ಸ್ಟ್ ಇಯರ್ ಗ್ರ್ಯಾಂಡಾಗಿ ಮಾಡೋಣ.
ಇಲ್ಲ, ಇಷ್ಟ ಇಲ್ಲ ಒಂದು ಬರ್ತಡೇ ಇಲ್ಲ.
ಸಾಕು, ಯಾರೂ ಬಂದಿಲ್ಲ, ನಾವು ಅಷ್ಟೇ ಫ್ರೆಂಡ್ಸ್. ಕರೆದ್ರೂ ಯಾರೂ ಬರಲ್ಲ. ಫ್ರೆಂಡ್ಸ್, ನೋಡಿದ್ರಲ್ವ, ನಾನು ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ಸ್ಕೂಲಲ್ಲೂ ಕೂಡ ಬರ್ತಡೇ ಸೆಲೆಬ್ರೇಷನ್ ಮಾಡಿಸಿದ್ದಾರೆ. ಅವತ್ತು ಅವ್ನು ವಸಿಷ್ಠನ ಮತ್ತು ಅವನ ಫ್ರೆಂಡ್ ಇಬ್ಬರದು ಕೂಡ ಒಂದೇ ದಿನ ಬರ್ತಡೇ ಇತ್ತು. ಈ ಸ್ಕೂಲಲ್ಲಿ ಪ್ರತಿಯೊಂದು ಮಕ್ಕಳಿಗೂ ಬರ್ತಡೇ ವಿಶ್ ಮಾಡಿಸ್ತಾರೆ. ಯಾರದೇ ಇರಲಿ, ಮೂರು ಕ್ಲಾಸಿನ ಮಕ್ಕಳಿಗೂ ಕೂಡ ಈ ಥರ ವಿಶ್ ಮಾಡಿಸ್ತಾರೆ ಎಲ್ಲರಿಂದ.
ಅಕ್ಕ
ಹಂಗೆ ಹೇಳ್ತಾರೆ ಅವ್ರು.
ಚಿನ್ನ ಬಟ್ಟೆ ಹಾಕೊಳ್ಳಿ ಹೋಗಿ ಬರೋಣ.
ವಸಿಷ್ಠ ವಸಿಷ್ಠ ವಸಿಷ್ಠ.
ಏ ಹೋದ ಇಲ್ಲ, ಇದು ಎಲ್ಲರಿಗೂ ಕೊಟ್ಟೆ ಪೇರೆಂಟ್ಸ್ಗೂ.
ಕೈಕಾಲು ತಗೊಂಡಿಲ್ಲ ಬಾ ಮತ್ತೆ. ಹ್ಞೂ ಬಾ, ಬೇಗ ಬಾ ಫಸ್ಟ್.
ಫ್ರೆಂಡ್ಸ್, ಕೇಕ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡೋರೆ.
ಎಲ್ಲಿದೆ ಕೊಡೋದು?
ಹ್ಯಾಪಿ ಬರ್ಡೇ. ಒಬ್ಬೊಬ್ಬರ ಫೋಟೋ ತೆಗಿ, ಅಲ್ಲೋಗಿ
Thanks
ಹ್ಯಾಪಿ ಬರ್ಡೇ.
ಒಬ್ಬೊಬ್ಬರು ತಿನ್ಸೋದು.
thank you.
ಅಕ್ಕಿ ತಿನ್ಸೋದು ತೆಗಿ.
ಹಚ್ಲ
ಹಚ್ಬೇಡ, ಸುಮ್ಮನೆ
ನಿಂತ್ಕೊ.
ಚಾಕು ಕೊಡಿ,
ನನಗೆ
ಚಾಕುನೇ ತಿಂತೀನಿ.
ತೆಗಿತಾ ಇರಿ ನೀವು. ನೋಡಿ, ಡಿಲೀಟ್ ಮಾಡಿ.
ನೋಡ್ರಿ.
ಹೇ
ಹ್ಞೂ
ಚಿನ್ನ ಅಂತನೇ ಸ್ವೀಟ್ ಸ್ವೀಟ್ ಐತಿ.
ಅಮ್ಮ
ಅಲ್ಲಿ ಪಪ್ಪ ನೋಡು.
ಯಾರ ತೆಗಿ ನೀನು.
ಆ ಮಾಡು. ಚಿಕ್ಕದ ಅಂತ ಕ್ರೀಮೇ ಜಾಸ್ತಿ ಹಾಕೋಣ ಅಂತ. ನಮ್ಮಿಬ್ಬರದಂತ ಈಗ ಕೂತ್ಕೋರಿ ನೀವಲ್ಲಿ.
ಇಲ್ಲಿ ಇದಾಗ್ತೈತೆ ನೋಡಿ, ಹಿಂಗ್ ಮಾಡು.
ಹಾಕಿತ್ತು ಬರ್ತಡೆ ಅಲ್ವಾ? ಸ್ಮೈಲ್ ಮಾಡು.
ಕೇಳಿಸ್ತಾ?
ಹೋಟ್ಲಿ ಹೋಗೋಣ.
ಬಂದ್ಮೇಲೆ ತಿಂತೀನಿ.
ತೋ, ಪಪ್ಪಂಗೆ ಅಮ್ಮಂಗೆ ತಿನ್ಸು.
ನಮ್ಮಿಬ್ರಿಗೂ ತಿನ್ಸು.
ಚಾಕುನೇ ತಗೊಂತಾನೆ.
ತೆಗಿ, ತಿನ್ಸು.
ಹಿಡ್ಕೊ.
ಇಲ್ಲಿ ನೋಡಿ, ಇಲ್ಲಿ ಫೋಟೋ ಇದರಲ್ಲಿ. ಹ್ಞೂ
ತಿನ್ಸು ಪಪ್ಪ,
ಯಾರು?
ನನಗೆ ನನಗೆ
ಪಪ್ಪಂಗೆ ತಿನ್ಸು.
ನಿಂದ ಕೈ ತಕ್ಕೋತಿ. ಈ ಕಡೆ ನೋಡಿ. ಏ, ತಗದ್ ತಿನ್ಸ್ಬಿಡು, ಕೈ ತಕ್ಕೊಂಡ್ಬಿಡ್ತಾನೆ. ಎಲ್ಲಿ
ಹ್ಞೂ
ಹಿಡ್ಕೊ ಇಲ್ಲಿ ಕೈ.
ನಂಗೊಂದು ತಿನ್ಸು.
ಫೋಟೋ ತೆಗ್ದಿಲ್ಲ.
ಅಮ್ಮ ತಿನ್ನಿಸು.
ಆ,
ಹಾಂ, ನನ್ನ ಜೊತೆ.
ಅಲ್ಲಿ ಕ್ಲಿಯರೇ ಬರ್ತಿಲ್ಲ ಫೋಟೋ.
ಹ್ಞೂ ಅಮ್ಮ ತಿನ್ನಿಸು.
ಓಹ್,
ಕೈ ಹಿಡ್ಕೊಂಡು ತಿನ್ಸು.
ತಿನ್ನು ತಿನ್ನು.
ಪಪ್ಪಗೆ ಹೆಂಗ್ ತಿನ್ನಿಸ್ತಾ ತಿನ್ನಿಸ್ತಾ ಅಮ್ಮಂಗ ಹಂಗ್ ತಿನ್ಸು.
ಇವು ಹೆಂಗಂದ್ರೆ ಎಷ್ಟು ಮಾಡು
ಹ್ಮ್.
ಬಿದ್ದಿದ್ದೈತೆ ಒಂದಿಗೆ.
ಫ್ರೆಂಡ್ಸ್, ಕೇಕ್ ಹೋಗ್ತಾ ಐತೆ. ಇದು ಇದ್ವಲ್ಲ, ಇದು ಸೈಡಿಗೆಲ್ಲ ಇವು ಮುತ್ತು ನೋಡಿ, ನಾನು ಅದನ್ನ ಬಾಯಿಗೆ ಹಾಕೊತಾ ಇದ್ದೆ ಈಗ.
ತೆಗೆದ್ರು.
ಸರಿ, ನಾನು ಸೈಡ್ ಲಿವ್ ಏನು ನೋಡು.
ಅವನು ನೋಡ್ಬಿಟ್ಟು ಅದೇ ಈ ಥರ ದೊಡ್ಡ ಹಾಕಿದ್ರಲ್ಲ, ಇವು ಮುತ್ತುಗಳು.
ಹಂಗೆ ಸುಮ್ಮನೆ ಮುಂದೆ ನೋಡಿ, ಮುಂದೆ ನೋಡಬೇಡ ನೀನು. ಯಾರು ಇದನ್ನ ಮಾಡಂಗಿಲ್ಲ.
ಅವ್ರಿಗೆ ಹೇಳ್ಬೇಕು ಒಂದ್ಸಲಿ, ನೀವು ತಿನ್ನೋದಲ್ಲ ಅಂತ ಹೇಳ್ಬೇಕು ತಾನೆ ಅಂತ.
ಸೈಡಲ್ಲಿ ನೋಡು ಅಂದೆ.
ಹ್ಮ್.
ಬರೀ ಮತ್ತೆ ಎಲ್ಲ ಕೇಕ್ ತಿನ್ಕೊಂಡು ಅದು ಕರಗುತ್ತನ್ರಿ ಮತ್ತೆ ಪೇಸ್ಟ್ರಿ ಏನಾಗಲ್ಲ ಅಲ್ವಾ?
ಫ್ರಿಜ್ಜಲ್ಲಿ
ಕೋಲ್ಡ್ ಕೇಕ್ ಆದ್ರೆ ಕೇ ಇದಾಗುತ್ತೆ, ಕರಗುತ್ತೆ. ಇದು ಪೇಸ್ಟ್ರಿ ಅಲ್ವಾ? ಕ್ಲೀನಾಗಿ ಕೈ ತೊಳ್ಕೊಂಬ.
ಕೊಡಲ್ವಾ ಇದು?
ಬಂದ ತಿಂತೀನಿ.
ಪೇಸ್ಟ್ರಿ ಏನಾಗಲ್ಲ, ಕೋಲ್ಡ್ ಕೇಕಿಂದ ಆದ್ರಷ್ಟೇ ಅದು ಇದಾಗುತ್ತೆ. ಇಲ್ಲ ಆಗೈತಲ್ಲ ಇದು ವಸಿಷ್ಠ ಹೆಸರು.
ಪಪ್ಪ, ಬಂದ ತಿಂತೀನಿ.
ಹ್ಞೂ
ಹಾ.
ಹ್ಞೂ ನಾನು
ತಿನ್ರಿ, ನಾಳೆ ಸ್ಕೂಲ್ಗೂ ತೊಗೊಂಡೋಗು.
ಹಾ.
ಆದರೆ ಕ್ರೀಮ್ ತೆಗಿಬೇಕು ಇದನ್ನು. ಕ್ರೀಮ ಒಂದು ಅರ್ಧ ಕೆ ಜಿ ಬರ್ತೈತನ ಇದ್ರಾಗ.
ನಮ್ಮ ಸ್ಕೂಲಲ್ಲಿ ಮೂರು ಟ್ಯಾಪ್ ಐತೆ.
ಹ್ಞೂ ಟ್ಯಾಪ್.
ಮೂರು.
ಟ್ಯಾಪ್ ಐತೆ.
ಏ
ಫ್ರೆಂಡ್ಸ್, ಕೇಕ್ ಕಟ್ಟಿಂಗ್ ಆಯಿತು, ಇವಾಗ ಕೇಕ್ ತಿನ್ನೋದು ಆಯಿತು. ಈಗ ನೆಕ್ಸ್ಟು ಆಚೆ ಕಡೆ ಊಟಕ್ಕೆ ಅಂತ ಹೋಗ್ತಿದ್ದೀವಿ. ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು. ರೆಸ್ಟೋರೆಂಟ್ಗೇನು ಹೋಗಲ್ಲ, ಇಲ್ಲೇ ಹೋಟೆಲ್ಗೆ ಎಲ್ಲಾದರೂ ಹತ್ತಿರ ಇರೋದಕ್ಕೆ ಹೋಗಿ ಬರ್ತೀವಿ. ಸಿಂಪಲ್ ನೋಡಿ ಫ್ರೆಂಡ್ಸ್, ನಮ್ಮದು ಬರ್ತಡೇ ಹೆಂಗಿತ್ತು ಸೆಲೆಬ್ರೇಷನ್ನು ಅನ್ನೋದನ್ನು ಕಮೆಂಟ್ ಮಾಡಿ.
ಏನು ಮಾಡಿ ತುಂಬ್ಕೋಬೇಕು ಅಲ್ಲೇ ತಗೊಳ್ಳೋಣ.
ತೊಗೊಳ್ಳೋಣ. ನಾನು ನಾ ಈಗ ತಿಂತೀನಿ ಪೂರ.
ಹ್ಯಾಪಿ ತಿನ್ನಿ.
ಬಾ.
ಆ, ಆ, ಬೇಡ.
ಆದಷ್ಟು ನೀನು ತಿಂತೀಯನ ಒಬ್ಬನೇ?
ಯಾಕೆ ತಿಂತೀನಿ?
ತಿನ್ನಬಾರ್ದ ನಾನು?
ನಿನ್ ನಿನ್ನ ನಿನ್ನ ಐದು ತಿಂದಿದ್ದೀನಿ.
ಖರ್ಚಿಪ್ ಇಟ್ಕೊಂಡಿದ್ಯಾ?
ಪೂರ ಕಲ್ಲು. ಹ್ಮ್.
ಹ್ಞೂ, ನಡಿ.
ಹಿಡ್ಕೊಂಡಿಲ್ಲ, ಹಿಡ್ಕೊಳ್ಳಲ್ಲ ನಾನು.
ಅರೆ, ನನ್ನ ಬರ್ತಡೇ ಇವತ್ತು.
ಹಾ, ಆ.
ನಡೀಮಾ.
ಬಾ.
ನ್ಯಾಪ್ಕಿನಲ್ಲಿಟ್ಟು.
ಬಿಚ್ಕೊಂಡಿರ್ತಿದ್ರು.
ಅನ್ಯಾಕೆ ಬಿಚ್ಚಿದ್ದೆ?
ಇದು ವಾಶ್ರೂಮ್ ಹೋಗಿದ್ನಲ್ಲ, ಇದು ನಾನು ಕಲ್ದೆ.
ಹ್ಞೂ ಹ್ಞೂ
ಹಾ, ವಾಶ್ರೂಮ್ ಬಂದಾದ್ಮೇಲೆ ಇದು ಮ್ಯಾಮ್ ಹಾಕಿದ್ರು.
ರೆಡಿ.
ಹಾಕಿದ್ರಾ?
ಹ್ಮ್.
ಮ್ಯಾಮ್ ಆಯ್ ಆಂಟಿನ.
ಆಯ್.
ಫ್ರೆಂಡ್ಸ್, ಬರ್ತಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ಕೇಕ್ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಊಟಕ್ಕಂತ ಹೇಳಿ ಹೋಟೆಲ್ಗೆ ಬಂದಿದ್ದೀವಿ. ಆಲ್ರೆಡಿ ಟೈಮ್ ಆಗೋಗಿತ್ತು ನಾವು ಬಂದಾಗ. ಕೊಡಿ. ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಬಿಸಿ.
ನಾನು ಟೇಸ್ಟ್ ಮಾಡತ್ತೀನಿ.
ಹ್ಞೂ, ಮಾಡಿ. ಚೆನ್ನಾಗಿದೆಯಾ?
ಹ್ಞೂ, ಊದ್ಕೊಂಡು ತಿಂತೀನಿ.
ಊದ್ಕೊಂಡು ತಿಂತೀಯಾ? ಫ್ರೆಂಡ್ಸ್, ಬರ್ತಡೇ ದಿನ ವಸಿಷ್ಠಂಗೆ ಅದು ತಿನ್ನಬೇಡ ಇದು ತಿನ್ನಬೇಡ ಅಂಥೇಳಿ ನಾವು ಯಾವ ರಿಸ್ಟ್ರಿಕ್ಷನ್ನು ಹಾಕಿಲ್ಲ. ಅವನಿಗೆ ಫುಲ್ ಡೇ ಫ್ರೀಡಮ್ ಇತ್ತು ಅವತ್ತು. ಅವ್ನಿಗೆ ಏನು ಇಷ್ಟ ಬರುತ್ತೋ ಅದು ತಿನ್ನಲಿ ಅಂಥೇಳಿ ಅವರಪ್ಪ ಹೋಟೆಲ್ ಕರ್ಕೊಂಡು ಹೋಗಿದ್ದರು. ಅವತ್ತಿನ ದಿನ ಮಾರ್ನಿಂಗಿಂದ ಹಿಡಿದು ನೈಟ್ವರೆಗೂ ಬರ್ತಡೇ ವ್ಲಾಗ್ನ ಶೇರ್ ಮಾಡಿದ್ದೀನಿ.
ನಾನು ಕೆಳಗಡೆ ಹೋಗ್.
ಏನೇನೆಲ್ಲ ಆಯಿತು, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ದೀವಿ, ಇದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಪ್ಲೀಸ್ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಫ್ರೀ ಇದ್ದಾಗ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.